ನಮಸ್ಕಾರ, ನಾನು ನಿಮ್ಮ ಫಿಟ್ ಕನ್ನಡಿಗ ರಘು ಮಾತಾಡ್ತಿರೋದು. ಹಾಗೆ ಇವತ್ತಿನ ವಿಡಿಯೋ ಒಳಗಡೆ ನಾನು ನಿಮ್ಮೆಲ್ರಿಗೂ ಮೂರು ಚೀಪ್ ಮತ್ತು ಟ್ರಸ್ಟ್ ಮಾಡುವಂಥ ಒಂದಷ್ಟು whey protein ಬ್ರ್ಯಾಂಡ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅದರ ಪ್ರೈಸ್ ತಿಳಿಸ್ತೀನಿ, ಅದ್ರ ಜೊತೆ ಅದರಿಂದ ಎಷ್ಟು ಸರ್ವಿಂಗ್ ಬರ್ತಿದೆ, ಎಷ್ಟು ಗ್ರಾಮ್ಸ್ ಆಫ್ ಪ್ರೋಟೀನ್ ಬರ್ತಿದೆ ಅಂತ ಎಲ್ಲ ಕೂಡ ನಾನು ತಿಳಿಸ್ತೀನಿ. ಈ ವಿಡಿಯೋ ಬಂದು ವರ್ಷದ ಕೊನೆ ವಿಡಿಯೋ ಆಗಿರೋದ್ರಿಂದ ಎಲ್ರಿಗೂ happy new year in advance. So let's get started. So ನಾನು ಆಲ್ರೆಡಿ ನಮ್ಮ ಪ್ರೀವಿಯಸ್ ವಿಡಿಯೋಲಿ ಹೇಳಿರೋ ಥರನೇ ಯೂಶಲ್ ಆಗಿ whey protein ಬಗ್ಗೆ ಮಾತು ಬಂತು ಅಂತಂದರೆ ಎರಡು ಪ್ರಾಬ್ಲಮ್ ಬರುತ್ತೆ. ಒಂದೇನು ಅಂತಂದರೆ ಚೀಪ್ ಆಗಿರೋಂಥ whey protein ಎಲ್ಲಿ ಸಿಗುತ್ತೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಎರಡನೇದು, ಚೀಪ್ ಇಲ್ಲ ಅಂದ್ರೂ ಕಾಸ್ಟ್ ಜಾಸ್ತಿ ಸ್ಪೆಂಡ್ ಮಾಡಿದ್ರು ಪರವಾಗಿಲ್ಲ, ನಮ್ಗೆ ಸ್ಟಮಕ್ ರಿಲೇಟೆಡ್ ಯಾವುದೇ ಇಶ್ಯೂಸ್ ಬರಬಾರ್ದು, ಸೈಡ್ ಎಫೆಕ್ಟ್ಸ್ ಇರಬಾರ್ದು ಅನ್ನೋದು ಇನ್ನೊಂದು ಪ್ರಾಬ್ಲಮ್. ಎರಡನೇ ಪ್ರಾಬ್ಲಮ್ ಸೊಲ್ಯೂಷನ್ ಆಲ್ರೆಡಿ ನಾನು ಲಾಸ್ಟ್ ವೀಡಿಯೋ ಒಳಗಡೆ ಕೊಟ್ಟಿದ್ದೀನಿ. ಇವತ್ತು ಫಸ್ಟ್ ಪ್ರಾಬ್ಲಮ್ ಸೊಲ್ಯೂಷನ್ ಕೊಡ್ತೀನಿ. ಸೊ ಮೂರು ಸಿಂಪಲ್ ಬ್ರ್ಯಾಂಡ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅದರ ನಂತರ ಅದನ್ನು ಹೇಗೆ ನೀವು ಈಸಿಯಾಗಿ ಅವರ ವೆಬ್ಸೈಟಿಂದನೇ ಆರ್ಡರ್ ಮಾಡೋದ್ರಿಂದ ಒಂದು ಟ್ರಸ್ಟೆಡ್ ಪ್ರಾಡಕ್ಟ್ ನಿಮ್ಮ ಮನೆಗೆ ಬರುತ್ತೆ ಅಂತ ಕೂಡ ತಿಳಿಸ್ತೀನಿ. ಒಂದಷ್ಟು ಕೂಪನ್ ಕೋಡ್ ಬಗ್ಗೆ ಇನ್ಫಾರ್ಮೇಷನ್ ಕೂಡ ನಾನು ಕೊಡ್ತೀನಿ, ಅದು ತಿಳ್ಕೊಳ್ಳೋಣ. Let's go. ಮೊದಲನೇ whey protein ಬ್ರ್ಯಾಂಡ್ ಯಾವುದು ಅಂತಂದರೆ as it is whey protein. ಇದರೊಳಗಡೆ ನಿಮಗೆ ಐಸೋಲೇಟ್ ಕೂಡ ಸಿಗುತ್ತೆ, ಕಾನ್ಸಂಟ್ರೇಟ್ ಕೂಡ ಸಿಗುತ್ತೆ. ಬಟ್ ಪ್ರೈಸ್ ಆ್ಯಕ್ಚುಲ್ ಆಗಿ ತುಂಬಾ ಕಮ್ಮಿ ಇದೆ. ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ. ಸೊ ನೀವೇನಾದರೂ ಇದರ whey protein ಕಾನ್ಸಂಟ್ರೇಟ್ 80% ಅಂತಂದ್ಬಿಟ್ಟು ಏನಿದೆ ಇವರ ಬ್ರ್ಯಾಂಡ್, ಅದು ನೀವು ನೋಡಿದ್ರೆ 1600 to 1700 range ಒಳಗಡೆ ನಿಮಗೆ 1 kg whey protein ಸಿಗುತ್ತೆ. This is without the discount code. ಇದರೊಳಗಡೆ ನಿಮಗೆ 24 ಗ್ರಾಮ್ಸ್ ಆಫ್ ಪ್ರೋಟೀನ್ ಸಿಗುತ್ತೆ. ಅದಾದಮೇಲೆ 30ಗಿಂತ ಜಾಸ್ತಿ ಸರ್ವಿಂಗ್ ಸೈಜ್ ಇರುತ್ತೆ. ಅಂದರೆ ನೀವು ಆರಾಮಾಗಿ 1 kg ತೊಗೊಂಡ್ರೆ ಒಂದು ತಿಂಗಳು ಈಸಿಯಾಗಿ ಒಂದೊಂದು ಸ್ಕೂಪ್ ಡೈಲಿ ಕನ್ಸ್ಯೂಮ್ ಮಾಡ್ಬೋದು. ಬಟ್ ಇದೇನಕ್ಕೆ ಇಷ್ಟೊಂದು ಚೀಪ್ ಇದೆ ಆ್ಯಕ್ಚುಲ್ ಆಗಿ ನಿಜವಾಗ್ಲೂ ಟ್ರಸ್ಟ್ ಮಾಡ್ಬೋದು ಅಂದರೆ ಆಬ್ವಿಯಸ್ಲಿ ಟ್ರಸ್ಟ್ ಮಾಡ್ಬೋದು. whey protein ಕ್ವಾಲಿಟಿ ಕೂಡ ಟ್ರಸ್ಟಿಫೈಡ್ ಸರ್ಟಿಫೈಡ್ ಇದೆ. ಬಟ್ ಇದರ ಟೇಸ್ಟ್ ಆ್ಯಕ್ಚುಲ್ ಆಗಿ ಅಷ್ಟು ತುಂಬಾ ಚೆನ್ನಾಗಿಲ್ಲ. ಸೊ ಇದು ಜಸ್ಟ್ ಜನರಲ್ ರಿವ್ಯೂ ಅಷ್ಟೇ. ಬಟ್ ನೀವೇನಾದರೂ ಟೇಸ್ಟ್ ಓಕೆ ನಾನು ಮ್ಯಾನೇಜ್ ಮಾಡ್ತೀನಿ, ಬಟ್ ನನಗೆ ಸೈಡ್ ಎಫೆಕ್ಟ್ ಇಲ್ಲದೇ ಇರೋ ಪ್ರೋಟೀನ್ ಬೇಕು, ನನಗೆ ಟ್ರಸ್ಟ್ ವರ್ದಿ ಪ್ರೋಟೀನ್ ಬೇಕು ಅಂತಂದರೆ ಆಸ್ it is ನಾನು ಕೂಡ ನೀವು ತೊಗೊಬೋದು. ಅದಾದಮೇಲೆ ನಿಮ್ಗೆ ಏನಾದರೂ ಓಕೆ ನನಗೆ whey protein ಕಾನ್ಸಂಟ್ರೇಟ್ ಬೇಡ, ಐಸೋಲೇಟ್ ಬೇಕು ಅಂತ ಇತ್ತು, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಸ್ಪೆಂಡ್ ಮಾಡಿದ್ರು ಪರವಾಗಿಲ್ಲ ಮಂತ್ಲಿ ಅಂತಂದರೆ 2300 2400 ರುಪೀಸ್ ಒಳಗಡೆ ನೀವು ಡೈರೆಕ್ಟಾಗಿ ವೆಬ್ಸೈಟಿಂದ ಕೂಡ ನಾನು ಆರ್ಡರ್ ಮಾಡ್ಬೋದು. ಇದು ನಾನು ಹೇಳ್ತಿರೋದು ವಿತೌಟ್ ಕೂಪನ್ ಕೋಡ್. ನೀವು ಅವರು ಇನ್ಸ್ಟಾಗ್ರಾಮ್ ಪೇಜಿಗೆ ಹೋಗಿ ಅಲ್ಲಿರೋಂಥ ಇನ್ಫ್ಲೂಯೆನ್ಸ್ದೆಲ್ಲನೂ ನೀವು ಜಸ್ಟ್ ಅವರ ಬಯೋಗೆ ಹೋಗಿ ಚೆಕ್ ಮಾಡಿದ್ರೆ ಅಲ್ಲಿ ನಿಮಗೆ 10 to 15% ಈಸಿಯಾಗೇ ಡಿಸ್ಕೌಂಟ್ ಸಿಗುತ್ತೆ. ಸೊ ಆರಾಮಾಗೇ ನೀವು 1500 ರೂಪಾಯಿ ಹತ್ತತ್ರ ಕೂಡ ತೊಗೊಬೋದು. ಆ whey protein ಐಸೋಲೇಟ್ ತೊಗೊತಿದ್ದೀರಾ ಅಂತ ಇನ್ನು ಕಮ್ಮಿಗೇನೆ ಸಿಗುತ್ತೆ. ಎರಡನೇ ಪ್ರೋಟೀನ್ ಬ್ರ್ಯಾಂಡ್ ಯಾವುದು ಅಂತಂದರೆ ಮಸಲ್ ಬ್ಲೇಸ್ ಅವರ ಬಯೋಸೈಮ್. ಇದ್ರ ಬಗ್ಗೆ ಹಲವಾರು ವಿಡಿಯೋ ಕೂಡ ನಾನು ಮಾಡಿದ್ದೀನಿ. ಏನಕ್ಕೆ ಇದು ಟ್ರಸ್ಟ್ ವರ್ದಿ ಅಂತಂದರೆ ಆಬ್ವಿಯಸ್ಲಿ ಅವರ ವೆಬ್ಸೈಟಿಂದ ಆರ್ಡರ್ ಮಾಡೋದಲ್ಲದೆ ನಿಮಗೆ ಯಾವುದೇ ರೀತಿಯಾದ ಸ್ಟಮಕ್ ಇಶ್ಯೂಸ್ ಇರೋದಿಲ್ಲ. ನೀವು 1 kg whey protein ಏನಾದ್ರು ತೊಗೊಂಡ್ರಿ ಅಂತಂದರೆ ನಿಮಗೆ ಆಲ್ಮೋಸ್ಟ್ ಲೈಕ್ 2300 ಹತ್ತತ್ರ ಬರ್ತಿದೆ. Just listen to me. Coupon code apply ಮಾಡಿ ಕೂಡ ನೀವು ಅವರ ವೆಬ್ಸೈಟಿಂದನೇ 10% ಡಿಸ್ಕೌಂಟ್ ಸಿಗುತ್ತೆ. ಬಟ್ ನೀವು whey protein ನೋಡಿದ್ರೆ ನೀವು ನಿಮಗೆ ಒಂದು ಡಬ್ಬದೊಳಗಡೆ ನಿಮಗೆ ಆಲ್ಮೋಸ್ಟ್ ಲೈಕ್ 28 ಸರ್ವಿಂಗ್ ಸಿಗ್ತಿರುತ್ತೆ. But every serving cost like 25 grams of protein, 25 gram protein ಮಾತ್ರನೇ ಸಿಗ್ತಿರುತ್ತೆ. ಬಟ್ ಯಾವುದೇ ರೀತಿಯಾದ ಸ್ಟಮಕ್ ಇಶ್ಯೂಸ್ ಇರಲ್ಲ, ಇದು ನನ್ನ ಗ್ಯಾರಂಟಿ. ಮೂರನೇ ಬ್ರ್ಯಾಂಡ್ ಯಾವುದು ಅಂತಂದರೆ ಅವತಾರ್ ಅವರ whey protein concentrate. So Avatar ಅವರ ಐಸೋರಿಚ್ ಬಗ್ಗೆ ಮಾತಾಡ್ತಿಲ್ಲ, ನಮ್ಮ ಪ್ರೀವಿಯಸ್ ವಿಡಿಯೋಗಳು ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡಿದೀವಿ ನಾವು. ಇವರ whey protein ಕಾನ್ಸಂಟ್ರೇಟ್ ನೀವು ನೋಡಿದ್ರೆ ಆಲ್ಮೋಸ್ಟ್ ಲೈಕ್ 2300 to 2400 ಹತ್ರ ನಿಮಗೆ ಪ್ರೈಸ್ ಸಿಗುತ್ತೆ. ಬಟ್ ನಿಮಗೆ ಒಂದು ಸರ್ವಿಂಗಲ್ಲಿ ನಿಮಗೆ 28 ಗ್ರಾಮ್ಸ್ ಆಫ್ ಪ್ರೋಟೀನ್ ಸಿಗ್ತಿರುತ್ತೆ. 1 kg ಡಬ್ಬ ತೊಗೊಂಡ್ರಿ ಅಂತಂದರೆ ನಿಮಗೆ 29 ಸರ್ವಿಂಗ್ ಸಿಗ್ತಿರುತ್ತೆ. ಇದರಲ್ಲೂ ಕೂಡ ಯಾವುದೇ ರೀತಿಯಾದ ಇಶ್ಯೂಸ್ ಇರೋದಿಲ್ಲ. You can trust this brand obviously. ಈ ಎಲ್ಲ ಬ್ರ್ಯಾಂಡ್ಸ್ ಏನು ಮೆನ್ಷನ್ ಮಾಡೋದ್ನಲ್ಲ, ಅವರ ವೆಬ್ಸೈಟ್ಗೆ ಹೋದರೆ ನಿಮಗೆ ಡಿಫಾಲ್ಟಾಗಿ 5 to 10% discount ಅವ್ರ ವೆಬ್ಸೈಟಲ್ಲೇ ಕೊಡ್ತಾರೆ. ಅದೇ ರೀತಿ ಅವತಾರಲ್ಲಿ ಕೂಡ DISC5 ಅಂತಂದ್ಬಿಟ್ಟು ನೀವು ಏನಾದ್ರು ಕೂಪನ್ ಕೂಡ ಅಪ್ಲೈ ಮಾಡಿದ್ರೆ ನಿಮ್ಗೆ 5% ವೆಬ್ಸೈಟಲ್ಲೇ ಸಿಗುತ್ತೆ. ಬಟ್ ಇವರ ಅಥ್ಲೀಟ್ಸ್ಗೆ ಏನಾದ್ರು ನೀವು ಹೋಗಿ ಚೆಕ್ಔಟ್ ಮಾಡಿದ್ರೆ ನಿಮಗೆ 10% ಡಿಸ್ಕೌಂಟ್ ಆರಾಮಾಗಿ ಸಿಗುತ್ತೆ. ಸೊ ಈ ಮೂರು ಬ್ರ್ಯಾಂಡ್ಸ್ನ ನೀವು ಆರಾಮಾಗಿ ಅವರ ವೆಬ್ಸೈಟಿಂದನೇ ಈ ಪ್ರಾಡಕ್ಟ್ಸ್ನ ನೀವು ಆರ್ಡರ್ ಮಾಡ್ಬೋದು. ಲಿಂಕೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ಹಾಕಿರ್ತೀನಿ, ನಿಮ್ಗೆ ಬೇಕಾಗಿತ್ತು ಅಂತಂದರೆ. ಇಲ್ಲಾಂದರೆ ಕಮೆಂಟ್ಸ್ ಒಳಗಡೆ ಕೂಡ ನಾನು ಪಿನ್ ಮಾಡ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಇದರಿಂದ ಯಾವುದೇ ರೀತಿಯಾದ ಇನ್ಕಮ್ ನನಗಿಲ್ಲ, ಜಸ್ಟ್ ಫೆಲ್ಟ್ that ಎಷ್ಟೊಂದು ಜನ ಓಕೆ ಚೀಪ್ ಆಗಿರೋಂಥ WHEY protein ಬೇಕು ಅಂತ ಕೇಳ್ತಿರ್ತಾರೆ, ಅದೊಂದು ಕಾರಣಕ್ಕೋಸ್ಕರನೇ ಆ್ಯಕ್ಚುಲಾಗಿ ಈ ವಿಡಿಯೋನ ಮಾಡೋದಕ್ಕೆ ಇಷ್ಟಪಟ್ಟೆ. ವಿತ್ that side ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ವರ್ಷದ ಕೊನೆ ವಿಡಿಯೋ ಆಗಿರೋದ್ರಿಂದ thank you so much for all your love and support. ಮುಂದಿನ ವರ್ಷ ಇನ್ನೂ ಒಂದು ಸ್ವಲ್ಪ ಸ್ಟ್ರಾಂಗರ್ ಆಗಿ ಹೆಲ್ದಿಯರ್ ಆಗಿ ಮುಂದೆ ಕಾಲಿಡೋಣ. ಸೊ ವಿತ್ that side ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you so much for watching till now and till my next video. This Fit Kannadiga Raghu signing off. Take care, love you, peace out, bye, happy new year.